ನಮ್ಮ ಮಣಿದೀಪ ಫ್ಯಾಷನ್ಸ್ ಅಲ್ಲಿ ಇವತ್ತು ಯಾವ ಪ್ರೈಸ್ ಅಲ್ಲಿ ಸ್ಯಾರಿ ಕೊಡ್ತಿದೀವಿ ಗೊತ್ತಾ? ನಿಜ ಕೇಳಿದ್ರೆ ಶಾಕ್ ಆಗ್ತೀರಾ ಕಣ್ರಿ. ಆಕ್ಚುಲಿ ಇವತ್ತು ನಾವು ನಮ್ಮ ಮಣಿದೀಪ ಫ್ಯಾಷನ್ಸ್ ಕಡೆಯಿಂದ ನಮ್ಮ ಎಲ್ಲಾ ಹೆಣ್ಮಕ್ಳಿಗೋಸ್ಕರ ಒಂದು ರೀಸನಬಲ್ ಬಜೆಟ್ ಫ್ರೆಂಡ್ಲಿ ಪ್ರೈಸಸ್ ಅಲ್ಲಿ ನಾವು ನಿಮ್ಗೆ ಸ್ಯಾರೀಸ್ ನ ತೋರಿಸ್ತಾ ಇದೀವಿ ಕಣ್ರಿ. ಇವತ್ತು ನಾವು ತೋರಿಸುವಂತ ಸ್ಯಾರೀಸ್ ಎಲ್ಲಾನು ಜಸ್ಟ್ ಫೋರ್ ನೈಂಟಿ ನೈನ್ ಇಂದ ಫೈವ್ ನೈಂಟಿ ನೈನ್ ರುಪೀಸ್ ಅಷ್ಟೇ ಕಣ್ರಿ. ಸೊ ಆದಷ್ಟು ಬೇಗ Booking ಮಾಡ್ಕೊಳ್ಳಿ, ಲಿಮಿಟೆಡ್ ಸ್ಟಾಕ್ ಇದೆ. ಸೊ ಅದಕ್ಕೋಸ್ಕರ ನಾನು ಹೇಳ್ತಾ ಇದ್ದೀನಿ, ಆದಷ್ಟು ಬೇಗ ಬೇಗ Booking ಮಾಡ್ಕೊಳ್ಳಿ ಅಂತ ಹೇಳ್ತಾ ನಾ ಎಲ್ಲಾ ಹೆಣ್ಮಕ್ಳಿಗೆ, ನಮ್ಮೆಲ್ಲಾ ಹೆಣ್ಮಕ್ಳಿಗೋಸ್ಕರ ನಮ್ಮ ಮಣಿದೀಪ ಫ್ಯಾಷನ್ಸ್ ಕಡೆಯಿಂದ ಒಂದು ಬಂಪರ್ ಆಫರ್ ಅಂತಾನೆ ಹೇಳ್ಬೋದು. ಆಫರ್ ಅಂದ್ರೆ ನಮ್ಮ ಮಣಿದೀಪ ಫ್ಯಾಷನ್ಸ್, ಮಣಿದೀಪ ಫ್ಯಾಷನ್ಸ್ ಅಂದ್ರೆ ಆಫರು. ನಮಸ್ತೆ ಕರುನಾಡು, ಎಲ್ರು ಹೇಗಿದ್ದೀರಾ? ನಾನ್ ನಿಮ್ಮ Lakshmi, welcome to Manideepa fashions. ಯಾರೆಲ್ಲ ನಮ್ಮ ಚಾನಲ್ನ ಫಸ್ಟ್ ಟೈಮ್ ನೋಡ್ತಾ ಇದ್ದೀರಾ ಅವರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇನ್ನೂ ಸಬ್ಸ್ಕ್ರೈಬ್ ಮಾಡ್ದೇನೆ ಯಾರೆಲ್ಲ ನಮ್ಮ ಚಾನಲ್ನ ನೋಡ್ತಾ ಇದ್ದೀರಾ ಅವರು ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತೆ ಬೆಲ್ ಐಕಾನ್ ಕೂಡ ಆಕ್ಟಿವೇಟ್ ಮಾಡ್ಕೊಳ್ಳಿ. ನೀವು ಬೆಲ್ ಐಕಾನ್ ಆಕ್ಟಿವೇಟ್ ಮಾಡಿದ್ರೆ ನಾವು ಯಾವುದೇ ವಿಡಿಯೋ ಪೋಸ್ಟ್ ಮಾಡಿದ್ರು ನಿಮಗೆ ನೋಟಿಫಿಕೇಶನ್ ಬರುತ್ತೆ. ಆಗ ನಮ್ಮ ಸ್ಟಾಕ್ ಔಟ್ ಆಫ್ ಸ್ಟಾಕ್ ಆಗೋದಕ್ಕೂ ಮುಂಚೆ ನೀವು ನಮ್ಮ ಸ್ಟಾಕ್ಸ್ನೆಲ್ಲ ಪರ್ಚೇಸ್ ಮಾಡ್ಬೋದು. ಇನ್ನು ಇವತ್ತಿನ ಕಲೆಕ್ಷನ್ಸ್ ಆಕ್ಚುಲಿ ಮಿಕ್ಸೆಡ್ ಕಲೆಕ್ಷನ್ಸ್ ಅಲ್ಲಿ ಇರುತ್ತೆ. ಇವತ್ತು ನಾವು ತೋರಿಸುವಂಥ ಸ್ಯಾರೀಸ್ ಅಂತೂ ನಿಜ ಕೇಳಿದ್ರೆ ಪ್ರೈಸು ತುಂಬಾನೇ ಶಾಕ್ ಆಗ್ತೀರಾ. ತುಂಬಾ ಅಂದ್ರೆ ತುಂಬಾ ರೀಸನಬಲ್ ಪ್ರೈಸ್ಗೆ ಮತ್ತೆ ಆಫರ್ ಪ್ರೈಸ್ಗೆ ನಿಮಗೆ ಸ್ಯಾರೀಸ್ನೆಲ್ಲ ಕೊಡ್ತಾ ಇದೀವಿ. ಇವತ್ತು ನಾವು ತೋರಿಸುವಂಥ ಸ್ಯಾರೀಸು ಜಸ್ಟ್ ಫೋರ್ ನೈಂಟಿ ನೈನ್ ಇಂದ ಫೈವ್ ನೈಂಟಿ ನೈನ್ ರುಪೀಸ್ ಅಷ್ಟೇ ಕಣ್ರಿ. ತುಂಬಾನೇ ಬ್ಯೂಟಿಫುಲ್ ಆಗಿರುವಂಥ ಸ್ಯಾರೀಸು, ನಿಜ ವರ್ತ್ ಪ್ರೈಸ್ಗೆ ನಿಮಗೆ ಈ ಒಂದು ಸ್ಯಾರೀಸ್ ಸಿಗ್ತಾ ಇದೆ. ನೀವು ಆರಾಮ್ಸೆ ಪರ್ಚೇಸ್ ಮಾಡ್ಬೋದು. ನಿಜ ಈ ಒಂದು ಸ್ಯಾರೀಸ್ ಎಲ್ಲ ತುಂಬಾ ಅಂದ್ರೆ ತುಂಬಾ ಬಜೆಟ್ ಫ್ರೆಂಡ್ಲಿ ಪ್ರೈಸ್ಗೆ ನಿಮಗೆ ನಾವು ನಮ್ಮ ಮಣಿದೀಪ ಫ್ಯಾಷನ್ಸ್ ಕಡೆಯಿಂದ ನಮ್ಮೆಲ್ಲ ಹೆಣ್ಮಕ್ಳಿಗೋಸ್ಕರ ಕೊಡ್ತಾ ಇದೀವಿ. ಯಾರು ಕೂಡ ಮಿಸ್ ಮಾಡ್ಕೋಬೇಡಿ ಅಂತ ಹೇಳ್ತಾ ಈಗ ಕಲೆಕ್ಷನ್ಸ್ ನೋಡೋಣ ಬನ್ನಿ. ಇನ್ನ ಇವತ್ತು ನಾನು ವೇರ್ ಮಾಡಿರುವಂಥ ಸ್ಯಾರಿ ಆಕ್ಚುಲಿ ಇದು ಫಸ್ಟ್ ಕಲೆಕ್ಷನ್ ಆಗಿರುತ್ತೆ. ತುಂಬಾನೇ ಬ್ಯೂಟಿಫುಲ್ ಆಗಿದೆ ಕಣ್ರಿ ಸ್ಯಾರಿ. ಪಲ್ಲು ನೋಡ್ರಿ ಸ್ಯಾರಿದು ಎಷ್ಟು ಬ್ಯೂಟಿಫುಲ್ ಮಿರರ್ ವರ್ಕ್ ಸ್ಯಾರಿ ಕಣ್ರಿ. ನೋಡ್ರಿ ಎಷ್ಟು ಬ್ಯೂಟಿಫುಲ್ ಆಗಿದೆ. ಪಲ್ಲು ನೋಡಿ ಕೆಳಗೆ ಎಷ್ಟು ನೀಟಾಗಿ ಕೊಟ್ಟಿದ್ದಾರೆ ಮಿರರ್ ವರ್ಕ್ ಅಂತ, ತುಂಬಾನೇ ಬ್ಯೂಟಿಫುಲ್ ಆಗಿದೆ. ನೋಡಿ ಈ ಒಂದು ಮಿರರ್ ವರ್ಕ್ ಎಷ್ಟು ಚೆನ್ನಾಗಿದೆ ಅಂತ. ಮತ್ತು ಓವರ್ ಆಲ್ ಸ್ಯಾರಿ ನೋಡಿ ಈ ರೀತಿ ಮಿರರ್ ವರ್ಕ್ ಕೊಟ್ಟಿದ್ದಾರೆ, ತುಂಬಾನೇ ಬ್ಯೂಟಿಫುಲ್ ಆಗಿದೆ. ಆಕ್ಚುಲಿ ಕೆಳಗೆ ಬಾರ್ಡರ್ ತರ ಮಿರರ್ ವರ್ಕ್ ಮತ್ತೆ ಇಲ್ಲಿ ಮೇಲೂ ಕೂಡ ಮಿರರ್ ವರ್ಕ್ ಕೊಟ್ಟಿದ್ದಾರೆ. ತುಂಬಾನೇ ಬ್ಯೂಟಿಫುಲ್ ಆಗಿರುವಂತ ಸ್ಯಾರಿ. ಆಕ್ಚುಲಿ ನೋಡಿ ನೀವು ಓವರ್ ಆಲ್ ಲುಕ್ ಯಾವ ರೀತಿ ಕಾಣಿಸುತ್ತೆ ಅಂತ ನಿಮ್ಗೆ ಗೊತ್ತಾಗುತ್ತೆ. ನೋಡಿ ಕೆಳಗಿಂದ ನೋಡಿ ಈ ರೀತಿ ಓವರ್ ಆಲ್ ಲುಕ್ ಬರುತ್ತೆ. ತುಂಬಾನೇ ಬ್ಯೂಟಿಫುಲ್ ಆಗಿರುವಂತ ಪ್ಯಾಟರ್ನ್ ಅಲ್ಲಿ ಇರುವಂತ ಬಾಂದಿನಿ ಪ್ಯಾಟರ್ನ್ ಅಲ್ಲಿ ಇರುವಂತ ಸ್ಯಾರಿ ಇದು. ತುಂಬಾನೇ ಬ್ಯೂಟಿಫುಲ್ ಆಗಿದೆ ಕಣ್ರಿ ನಿಜ. ಆಕ್ಚುಲಿ ಒಂದು ಮಿರರ್ ವರ್ಕ್ ಮಾಡೋದಕ್ಕೇನೆ ನೀವೇನಾದ್ರೂ ಸ್ಯಾರಿನ ಏನಾದ್ರೂ ಕೊಟ್ರೆ ತುಂಬಾನೇ ಕಾಸ್ಟ್ಲಿ ಆಗುತ್ತೆ. ಬಟ್ ಒನ್ ಅಂಡ್ ಓನ್ಲಿ ನಮ್ಮ ಮಣಿದೀಪ ಫ್ಯಾಷನ್ಸ್ ಅಲ್ಲಿ ಓನ್ಲಿ ಫೈವ್ ನೈಂಟಿ ನೈನ್ ರುಪೀಸ್ಗೆ ನಾವು ಈ ಒಂದು ಸ್ಯಾರಿ ಆಕ್ಚುಲಿ ವರ್ಕ್ ಇರುವಂತ ಸ್ಯಾರಿನ ಕೊಡ್ತಾ ಇದೀವಿ. ಮಿರರ್ ವರ್ಕ್ ಇರುವಂತ ಸ್ಯಾರಿ, ತುಂಬಾನೇ ಬ್ಯೂಟಿಫುಲ್ ಆಗಿರುವಂತ ಸ್ಯಾರೀಸು, ತುಂಬಾನೇ ಬಜೆಟ್ ಫ್ರೆಂಡ್ಲಿ ಪ್ರೈಸ್ಗೆ ನಾವು ನಿಮ್ಗೆ ಕೊಡ್ತಾ ಇದೀವಿ.
Just five ninety nine rupees ಅಷ್ಟೇ ಕಣ್ರಿ ಈ ಒಂದು ಸ್ಯಾರಿ ಪ್ರೈಸು. ಮತ್ತು ಈ ಒಂದು ಸ್ಯಾರಿಗೆ ಬ್ಲೌಸು ಆ್ಯಕ್ಚುಲಿ ರನ್ನಿಂಗ್ ಬ್ಲೌಸೇ ಬರುತ್ತೆ ನೋಡಿ. ಈ ರೀತಿ ಫ್ಯಾಬ್ರಿಕ್ ಸೇಮ್ ಇದೇ ರೀತಿ ಡಿಸೈನಲ್ಲೇ ರನ್ನಿಂಗ್ ಬ್ಲೌಸ್ ಬರುತ್ತೆ. ಮತ್ತು ಸ್ಲೀವ್ಗೆ ಈ ರೀತಿ ಮಿರರ್ ವರ್ಕ್ ಬ ಕೊಟ್ಟಿದ್ದಾರೆ. ಇದೇ ರೀತಿ ಮಿರರ್ ವರ್ಕು ತುಂಬಾನೇ ಬ್ಯೂಟಿಫುಲ್ ಆಗಿದೆ ಕಣ್ರಿ. ಮತ್ತೆ ತುಂಬಾನೇ ಕಂಫರ್ಟಬಲ್ ಕೂಡ ವೇರ್ ಮಾಡೋದಕ್ಕೂ. ತುಂಬಾ ಅಂದ್ರೆ ತುಂಬಾನೇ ಸೂಪರ್ ಆಗಿರುವಂಥ ಸ್ಯಾರೀಸ್ ಅಂತಾನೆ ಹೇಳ್ಬೋದು. ಒಂದಕ್ಕಿಂತ ಒಂದು ಸೂಪರ್ ಡೂಪರ್ ಕಲೆಕ್ಷನ್ಸ್ ಅಂತಾನೆ ಹೇಳ್ಬೋದು. ಯಾವುದೇ ಕಾರಣಕ್ಕೂ ಮಿಸ್ ಮಾಡ್ಕೋಬೇಡಿ, ಆದಷ್ಟು ಬೇಗ ಬೇಗ Booking ಮಾಡ್ಕೊಳ್ಳಿ ಅಂತ ಹೇಳ್ತಾ ಇನ್ನ ನೆಕ್ಸ್ಟ್ ಕಲೆಕ್ಷನ್ ಇನ್ನ ನೆಕ್ಸ್ಟ್ ಕಲೆಕ್ಷನ್ ನೋಡಿ, ಇದೆಲ್ಲ ಡೋಲಾ ಸಿಲ್ಕ್ ಸ್ಯಾರೀಸ್ ಆಗಿರುತ್ತೆ ಕಣ್ರಿ. ಇದು ತುಂಬಾನೇ ಬ್ಯೂಟಿಫುಲ್ ಆಗಿರುವಂತ ಸ್ಯಾರಿ. ಇದು ಆಕ್ಚುಲಿ ತುಂಬಾನೇ ಪ್ರೀಮಿಯಂ ಕ್ವಾಲಿಟಿ ಆಗಿರುತ್ತೆ. ಆಕ್ಚುಲಿ ನೀವೆಲ್ಲ ಈಗ ಕಾಲೇಜ್ ವೇರ್ಗೆ ಆಕ್ಚುಲಿ ಲೆಕ್ಚರರ್ಸು ಮತ್ತೆ ಟೀಚರ್ಸ್ ಇರ್ತಾರಲ್ವಾ, ಅವರೆಲ್ಲ ತುಂಬಾನೇ ಬ್ಯೂಟಿಫುಲ್ ಆಗಿ ಕಾಣಿಸುತ್ತೆ ಈ ಒಂದು ಸ್ಯಾರಿನ ವೇರ್ ಮಾಡಿದ್ರೆ. ಡೀಸೆಂಟ್ ಲುಕ್ ಕೊಡುವಂಥ ಸ್ಯಾರಿ, ಮತ್ತೆ ವಾಷಬಲ್ ಕೂಡ ಇರುತ್ತೆ, ಮೇಂಟೆನೆನ್ಸ್ ಫ್ರೀ, ತುಂಬಾನೇ ಚೆನ್ನಾಗಿರುತ್ತೆ ಕಣ್ರಿ. ನೀವು ಎಷ್ಟು ಸರಿ ವಾಶ್ ಮಾಡಿದ್ರು ಏನೂ ಆಗಲ್ಲ, ಅಷ್ಟು ಸೂಪರ್ ಆಗಿರುವಂಥ ಸ್ಯಾರೀಸ್ ಅಂತಾನೆ ಹೇಳ್ಬೋದು. ನೋಡಿ ಈ ಒಂದು ಸ್ಯಾರಿ ನೋಡಿ, ಈ ರೀತಿ ಬಾರ್ಡರ್ ಬರುತ್ತೆ. ಮತ್ತೆ ಈ ಒಂದು ಸ್ಯಾರಿಗೆ ಬ್ಲೌಸ್ ಹೇಗೆ ಬರುತ್ತೆ ಅಂತ ನಾನು ನಿಮಗೆ ಓಪನ್ ಮಾಡಿ ತೋರಿಸ್ತೀನಿ. ಆಕ್ಚುಲಿ ಇದು ಒಂದು ಸ್ಯಾರಿಯಲ್ಲಿ ನಾನು ನಿಮಗೆ ತೋರಿಸ್ತೀನಿ. ಆಕ್ಚುಲಿ ಈ ಒಂದು ಸ್ಯಾರಿಯಲ್ಲಿ ಇನ್ನು ಕಲರ್ಸ್ ಬೇರೆ ಬೇರೆ ಇದೆ. ನಿಮಗೆ ಬ್ಲೌಸು ಈ ಒಂದು ಸ್ಯಾರಿಯಲ್ಲಿ ತೋರಿಸಿದ್ರೆ ನೆಕ್ಸ್ಟ್ ಸ್ಯಾರೀಸಲ್ಲಿ ಹೇಗೆ ಬರುತ್ತೆ ಅಂತ ನಿಮಗೆ ಗೊತ್ತಾಗತ್ತೆ. ಇನ್ನು ಈ ಒಂದು ಸ್ಯಾರಿಗೆ ಆಕ್ಚುಲಿ ಈ ಒಂದು ಸ್ಯಾರಿ ನಾನು ಓಪನ್ ಮಾಡಿ ತೋರಿಸ್ಬಿಡ್ತೀನಿ ನಿಮಗೆ ಪಲ್ಲು ಅಂಡ್ ಬ್ಲೌಸ್ ಯಾವ ರೀತಿ ಬರುತ್ತೆ ಅಂತ. ನೋಡಿ ಈ ರೀತಿಯಾದಂಥ ಈ ರೀತಿಯಾದಂಥ ಪಲ್ಲು ಬರುತ್ತೆ. ನೋಡಿ ಈ ರೀತಿ ಪಲ್ಲು ಬರುತ್ತೆ. ಮತ್ತೆ ಬ್ಲೌಸು ಆಕ್ಚುಲಿ ಬುಟಾಸಲ್ಲಿ ಬ್ಲೌಸ್ ಬರುತ್ತೆ. ಸೇಮ್ ಇದೇ ರೀತಿ ರನ್ನಿಂಗ್ ಬ್ಲೌಸ್ ಆಕ್ಚುಲಿ ಇದು. ನೋಡಿ ಇದು ಪಲ್ಲು, ಇದು ಪಲ್ಲು ಆ್ಯಂಡ್ ಇದು ಬ್ಲೌಸ್. ನೋಡಿ ಈ ರೀತಿ ಇದು ಬ್ಲೌಸ್ ಕಣ್ರಿ. ತುಂಬಾನೇ ಬ್ಯೂಟಿಫುಲ್ ಆಗಿರುವಂಥ ಸ್ಯಾರಿ, ನೀವು ಆರಾಮ್ಸೆ ಪರ್ಚೇಸ್ ಮಾಡ್ಬೋದು. ಪ್ರೈಸ್ ಕೇಳಿದ್ರೆ ನಿಜ ಶಾಕ್ ಆಗ್ತೀರಾ. Only four ninety nine rupees ಅಷ್ಟೇ ಕಣ್ರಿ ಈ ಒಂದು sari price. Only four ninety nine rupees. ತುಂಬಾನೇ premium quality Dola silk sari ಆಗಿದೆ, ತುಂಬಾನೇ ಬ್ಯೂಟಿಫುಲ್ ಆಗಿದೆ ಅಂತಾನೆ ಹೇಳ್ಬೋದು. ಇನ್ನ ಈ ಒಂದು ಸ್ಯಾರೀಸಲ್ಲಿ ಕಲರ್ಸ್ ಕೂಡ ಅವೈಲಬಲ್ ಇದೆ. ನಾನು ನಿಮಗೆ ಕಲರ್ಸ್ ಕೂಡ ತೋರಿಸ್ತೀನಿ. ಯಾವ್ದಾದ್ರು ಪರ್ಚೇಸ್ ಮಾಡಿ ಈ ಒಂದು ಸ್ಯಾರೀಸಲ್ಲಿ ಕಲರ್ಸ್ ಕೂಡ ಅವೈಲಬಲ್ ಇದೆ. Only four ninety nine rupees ಅಷ್ಟೇ ಅಷ್ಟೇ ಅಷ್ಟೇ. ಸೊ ಆದಷ್ಟು ಬೇಗ Booking ಮಾಡ್ಕೊಳ್ಳಿ ಅಂತ ಹೇಳ್ತಾ ಇನ್ನ ನೆಕ್ಸ್ಟ್ ಕಲೆಕ್ಷನ್ ನೆಕ್ಸ್ಟ್ ಕಲೆಕ್ಷನ್ ನೀವು ನೋಡ್ತಾ ಇರ್ಬೋದು. ನೋಡಿ ಇದು ಮೆಂತ್ಯ ಕಲರ್ ಅಂತಾರಲ್ವಾ, ಮಸ್ಟರ್ಡ್ ಯೆಲ್ಲೋ, ಆ ಕಲರು. ಈಗ ನಾನು ನಿಮಗೆ ಓಪನ್ ಮಾಡಿ ತೋರಿಸಿದೀನಿ. ಅದೇ ತರ ಸ್ಯಾರಿ ಕಣ್ರಿ, ಬಟ್ ಕಲರ್ ಮಾತ್ರ ಚೇಂಜಸ್. ಪಲ್ಲು ಕೂಡ ಸೇಮ್ ಬರುತ್ತೆ. ಮತ್ತೆ ಬ್ಲೌಸ್ ಕೂಡ ನೋಡಿ ಈ ರೀತಿ ಬುಟಾಸ್ ಬುಟಾಸ್ ಬರುತ್ತೆ. ಬಿಗ್ ಬುಟಾಸ್ ಬರಲ್ಲ ಬ್ಲೌಸ್ಗೆ, ಈ ರೀತಿ ಸ್ಮಾಲ್ ಬುಟಾಸ್. ನಾನು ಆಲ್ರೆಡಿ ತೋರಿಸಿದೀನಿ ಒಂದು ಸ್ಯಾರಿನ ಓಪನ್ ಮಾಡಿ. ಸೇಮ್ ಅದೇ ರೀತಿ ಇರುತ್ತೆ, ಯಾವುದೇ ರೀತಿ ಚೇಂಜಸ್ ಇರಲ್ಲ. ತುಂಬಾನೇ ಬ್ಯೂಟಿಫುಲ್ ಆಗಿರುವಂತ ಸ್ಯಾರಿ. ಪ್ರೈಸ್ ಎಷ್ಟು ಅನ್ಕೊಂಡಿದ್ದೀರಾ? Only four ninety nine rupees ಅಷ್ಟೇ ಕಣ್ರಿ. ಮತ್ತೆ ಶಿಪ್ಪಿಂಗ್ ಚಾರ್ಜಸ್ ಎಕ್ಸ್ಟ್ರಾ ಇರುತ್ತೆ. ಇಷ್ಟು ಕಡಿಮೆ ಪ್ರೈಸ್ಗೂ ಕೊಟ್ಟು ಶಿಪ್ಪಿಂಗು ಕೂಡ ಫ್ರೀ ಕೊಡೋದಕ್ಕೆ ಆಗೋದಿಲ್ಲ. ಸೊ ಅದಕ್ಕೋಸ್ಕರ ಇದು ಆಕ್ಚುಲಿ ಶಿಪ್ಪಿಂಗ್ ಚಾರ್ಜಸ್ ಎಕ್ಸ್ಟ್ರಾ ಇರುತ್ತೆ. ಈ ಒಂದು sari price only four ninety nine rupees, one and only ನಮ್ಮ ಮಣಿದೀಪ ಫ್ಯಾಷನ್ಸ್ ಅಲ್ಲಿ ಅಂತ ಹೇಳ್ತಾ ಇನ್ನ ನೆಕ್ಸ್ಟ್ ಕಲೆಕ್ಷನ್ ಇನ್ನ ನೆಕ್ಸ್ಟ್ ಕಲರ್ ಆಕ್ಚುಲಿ ಇದು ಲೀಫ್ ಗ್ರೀನ್ ಅಲ್ಲಿ ಬರುತ್ತೆ. ತುಂಬಾನೇ ಬ್ಯೂಟಿಫುಲ್ ಆಗಿದೆ ಕಣ್ರಿ, ತುಂಬಾ ಅಂದ್ರೆ ತುಂಬಾನೇ ಚೆನ್ನಾಗಿದೆ. ಆಕ್ಚುಲಿ ಇದೊಂಥರ ಪಾಚಿ ಗ್ರೀನ್ ತರನು ಕಾಣಿಸುತ್ತೆ. ಈಗ ನಾನು ಆಲ್ರೆಡಿ ವೇರ್ ಮಾ ಆಕ್ಚುಲಿ ಓಪನ್ ಮಾಡಿ ತೋರಿಸಿದ್ನಲ್ಲ, ಇದು ಕೂಡ ಡೋಲಾ ಸಿಲ್ಕ್ ಸ್ಯಾರಿ ಆಗಿರುತ್ತೆ. ತುಂಬಾನೇ ಬ್ಯೂಟಿಫುಲ್ ಆಗಿರುವಂತ ಸ್ಯಾರಿ. ನಿಜ ತುಂಬಾನೇ ನೀವು ಎಷ್ಟು ಸರಿ ವಾಶ್ ಮಾಡಿದ್ರು ಏನೂ ಆಗೋದಿಲ್ಲ. ಇನ್ನ ಈ ಒಂದು ಸ್ಯಾರಿ ಎಲ್ಲ ಏಜ್ ಅವ್ರಿಗೂ ಮ್ಯಾಚ್ ಆಗುವಂತ ಸ್ಯಾರಿ. ನಿಜ ತುಂಬಾನೇ ಪ್ರೀಮಿಯಂ ಕ್ವಾಲಿಟಿ ಆಗಿದೆ. ಇದೆಲ್ಲ ಡೋಲಾ ಸಿಲ್ಕ್ ಸ್ಯಾರೀಸು. ಆಕ್ಚುಲಿ ನಾವು ಪ್ರೈಸ್ ಕಡಿಮೆ ಕೊಡ್ತಾ ಇದೀವಿ ಅಂತ ಯಾವುದೇ ರೀತಿ ಕ್ವಾಲಿಟಿ ಲೆಸ್ ಇಲ್ಲ. ತುಂಬಾನೇ ಪ್ರೀಮಿಯಂ ಕ್ವಾಲಿಟಿಯಲ್ಲಿರುವಂತ ಡೋಲಾ ಸಿಲ್ಕ್ ಸ್ಯಾರೀಸ್ ಕಣ್ರಿ. Just four ninety nine rupees ಅಷ್ಟೇ. ಆದಷ್ಟು ಬೇಗ Booking ಮಾಡ್ಕೊಳ್ಳಿ, ಲಿಮಿಟೆಡ್ ಸ್ಟಾಕ್ ಇದೆ. ಇನ್ನ ನೆಕ್ಸ್ಟ್ ಕಲೆಕ್ಷನ್ ನೀವು ನೋಡ್ತಾ ಇರ್ಬೋದು. ನೋಡ್ರಿ, ಇದು ಅಷ್ಟೇ ತುಂಬಾನೇ ಬ್ಯೂಟಿಫುಲ್ ಆಗಿದೆ. ಈಗ ಆಲ್ರೆಡಿ ನಾನು ನಿಮ್ಗೆ ತೋರಿಸಿದ್ದೀನಿ ಸ್ಯಾರೀಸ್ ಎಲ್ಲ. ಆಕ್ಚುಲಿ ಒಂದು ಸ್ಯಾರಿ ಓಪನ್ ಮಾಡಿ ಅದೇ ರೀತಿ ಇದು ಕೂಡ ಡೋಲಾ ಸಿಲ್ಕ್ ಸ್ಯಾರಿ ಆಗಿರುತ್ತೆ. ತುಂಬಾನೇ ಬ್ಯೂಟಿಫುಲ್ ಆಗಿದೆ. ಸೇಮ್ ಪಲ್ಲು ಬರುತ್ತೆ, ಸೇಮ್ ಬ್ಲೌಸ್ ಬರುತ್ತೆ. ನಾನು ಆಲ್ರೆಡಿ ತೋರಿಸಿದ್ದೀನಲ್ಲ ನಿಮ್ಗೆ ಓಪನ್ ಮಾಡಿ, ಸೇಮ್ ಅದೇ ರೀತಿ ಗ್ರೇ ಕಲರ್ ಸ್ಯಾರಿನ ನಾನು ನಿಮ್ಗೆ ಓಪನ್ ಮಾಡಿ ತೋರಿಸಿದ್ದೀನಲ್ಲ, ಸೇಮ್ ಅದೇ ರೀತಿ ಏನೂ ಚೇಂಜಸ್ ಇಲ್ಲ, ಕಲರ್ ಮಾತ್ರ ಚೇಂಜಸ್ ಇರುತ್ತೆ. ನೋಡ್ಕೊಳ್ಳಿ, ನಿಮ್ಗೆ ಯಾವ್ದು ಇಷ್ಟ ಆದ್ರೆ ಅದು ನನಗೆ ಸ್ಕ್ರೀನ್ ಶಾಟ್ ತೆಗೆದು ಕಳಿಸಿ ಅಂತ ಹೇಳ್ತಾ, ಇನ್ನು ಈ ಒಂದು ಸ್ಯಾರಿ ಪ್ರೈಸ್ ಅಷ್ಟೇ just four ninety nine rupees ಅಷ್ಟೇ. ಇನ್ನು ನೆಕ್ಸ್ಟ್ ಕಲೆಕ್ಷನ್ ಇನ್ನ ನೆಕ್ಸ್ಟ್ ಕಲೆಕ್ಷನ್ ನೋಡಿ, ಇದು ಒಂದು ಸಾಫ್ಟ್ ಫ್ಯಾಬ್ರಿಕ್ ಅಲ್ಲಿ ಇರುವಂತ ಸ್ಯಾರಿ, ಫ್ಲೋರಲ್ ಪ್ಯಾಟರ್ನ್ ಅಲ್ಲಿ ಇದೆ. ತುಂಬಾನೇ ಬ್ಯೂಟಿಫುಲ್ ಆಗಿದೆ ನೋಡಿ, ತುಂಬಾನೇ ಚೆನ್ನಾಗಿದೆ ಈ ಒಂದು ಸ್ಯಾರಿ. ಈ ಒಂದು ಸ್ಯಾರಿಗೆ ಬ್ಲೌಸು ಆಕ್ಚುಲಿ ನೋಡಿ ಈ ರೀತಿ ಪ್ಲೈನ್ ಬ್ಲೌಸ್ ಬರುತ್ತೆ. ನೋಡಿ ಈ ರೀತಿ ಪ್ಲೈನ್ ಬ್ಲೌಸ್ ಬಂದು ಈ ರೀತಿ ಬಾರ್ಡರ್ ಕೊಟ್ಟಿದ್ದಾರೆ. ತುಂಬಾನೇ ಬ್ಯೂಟಿಫುಲ್ ಆಗಿದೆ. ಎಲ್ಲ ಏಜ್ ಅವ್ರಿಗೂ ಮ್ಯಾಚ್ ಆಗುವಂತ ಸ್ಯಾರಿ ಅಂತಾನೆ ಹೇಳ್ಬೋದು. ಮತ್ತೆ ಈ ಒಂದು ಸ್ಯಾರಿಗೆ ಪಲ್ಲು ನೋಡಿ ಈ ರೀತಿ ಡಿಸೈನ್ ಅಲ್ಲಿ ಪಲ್ಲು ಕೊಟ್ಟಿದ್ದಾರೆ ಕಣ್ರಿ. ನೋಡಿ ಈ ರೀತಿ ಪಲ್ಲು ಕೊಟ್ಟಿದ್ದಾರೆ. ಇದೆಲ್ಲ ಕಲಂಕಾರಿ ಡಿಸೈನ್ ಅಲ್ಲಿ ಈ ಒಂದು ಸ್ಯಾರಿ ಇರುತ್ತೆ. ತುಂಬಾನೇ ಬ್ಯೂಟಿಫುಲ್ ಆಗಿರುವಂತ ಸ್ಯಾರಿ ಅಂತಾನೆ ಹೇಳ್ಬೋದು. ಇನ್ನ ಈ ಒಂದು ಸ್ಯಾರಿ ಪ್ರೈಸ್ ಎಷ್ಟು ಗೊತ್ತಾ? Only four ninety nine rupees ಅಷ್ಟೇ. ಸೊ ಆದಷ್ಟು ಬೇಗ Booking ಮಾಡ್ಕೊಳ್ಳಿ ಅಂತ ಹೇಳ್ತಾ ಇನ್ನ ನೆಕ್ಸ್ಟ್ ಕಲೆಕ್ಷನ್ ಇನ್ನ ನೆಕ್ಸ್ಟ್ ಕಲೆಕ್ಷನ್ ನೋಡ್ರಿ, ತ್ರೀ ಡಿ ಕಾನ್ಸೆಪ್ಟ್ ಅಲ್ಲಿ ಇರುವಂತ ಜಾರ್ಜೆಟ್ ಸ್ಯಾರಿ. ತುಂಬಾನೇ ಬ್ಯೂಟಿಫುಲ್ ಆಗಿರುವಂತ sari, high demand sari, Instagram trending sari, ತುಂಬಾನೇ ಬ್ಯೂಟಿಫುಲ್ ಆಗಿರುವಂತ ಸ್ಯಾರಿ. ಈ ಒಂದು ಪ್ಲೈನ್ ಸ್ಯಾರಿ ನೋಡಿ, ತ್ರೀ ಡಿ ಕಾನ್ಸೆಪ್ಟ್ ಅಲ್ಲಿ ಇರುವಂತ actually light pink, medium pink and dark pink ಈ ರೀತಿ ತ್ರೀ ಡಿ ಕಲರ್ ಅಲ್ಲಿ ಕೊಟ್ಟಿದ್ದಾರೆ ಕಣ್ರಿ. ನೋಡ್ರಿ ಎಷ್ಟು ಬ್ಯೂಟಿಫುಲ್ ಆಗಿದೆ. ಆಕ್ಚುಲಿ ಈ ರೋಸಸ್ ಕಲರ್ಸ್ ಎಲ್ಲ ಮಿಕ್ಸ್ ಮಾಡಿದ್ದಾರೆ, ತುಂಬಾನೇ ಬ್ಯೂಟಿಫುಲ್ ಆಗಿರುತ್ತೆ. ವೇರ್ ಮಾಡಿದ್ರೆ ಸೂಪರ್ ಅಂತಾನೆ ಹೇಳ್ಬೋದು. ಈ ಒಂದು ಸ್ಯಾರಿಗೆ ನೋಡಿ ಈ ರೀತಿ ಡಿಸೈನರ್ ಬ್ಲೌಸ್ ಕೂಡ ಕಟ್ಟಿದ್ದಾರೆ. ತುಂಬಾನೇ ಬ್ಯೂಟಿಫುಲ್ ಆಗಿರುವಂತ ಸ್ಯಾರಿ. ಆಕ್ಚುಲಿ ಈ ಒಂದು ತ್ರೀ ಡಿ ಕಾನ್ಸೆಪ್ಟ್ ಅಲ್ಲಿ ಇರುವಂತ ಸ್ಯಾರಿ ಪ್ರೈಸ್ ಎಷ್ಟು ಗೊತ್ತಾ? ಆಕ್ಚುಲಿ ಸಿಂಗಲ್ ಕಲರ್ ಅಲ್ಲಿ ಇರುವಂತದ್ದು, ಆಕ್ಚುಲಿ ಒಂದೇ ಕಲರ್ ಅಲ್ಲಿ ಇರುವಂತ ಸ್ಯಾರಿ ಪ್ರೈಸ್ ಬೇರೆ ಇರುತ್ತೆ, ಇದು ತ್ರೀ ಡಿ ಅಲ್ಲಿ ಇರುವಂತದ್ದು ಬೇರೆ ಇರುತ್ತೆ. ಸಿಂಗಲ್ ಕಲರ್ ಅಲ್ಲಿ ಇರುವಂತ sari price four ninety nine ಆಗಿರುತ್ತೆ. ಈ ರೀತಿ ತ್ರೀ ಡಿ ಪ್ಯಾಟರ್ನ್ ಅಲ್ಲಿ ಇರುವಂತ sari price five ninety nine rupees ಆಗಿರುತ್ತೆ. ಸೊ ಆದಷ್ಟು ಬೇಗ Booking ಮಾಡ್ಕೊಳ್ಳಿ ಅಂತ ಹೇಳ್ತಾ ನೋಡಿ ತುಂಬಾನೇ ಬ್ಯೂಟಿಫುಲ್ ಆಗಿದೆ ಈ ಒಂದು ಸ್ಯಾರಿ. ಆಕ್ಚುಲಿ ಈ ಒಂದು ಸ್ಯಾರಿಗೆ ನೋಡ್ರಿ ಈ ರೀತಿ ಎಂಬ್ರಾಯ್ಡ್ರಿಯಲ್ಲಿ ಕಟ್ ವರ್ಕ್ ಕೊಟ್ಟಿದ್ದಾರೆ ಕಣ್ರಿ. ತುಂಬಾನೇ ಬ್ಯೂಟಿಫುಲ್ ಆಗಿದೆ. ತುಂಬಾನೇ ತುಂಬಾನೇ ಟ್ರೆಂಡಿಂಗ್ ಹೈ ಡಿಮ್ಯಾಂಡ್ ಸ್ಯಾರಿ ಅಂತ ಹೇಳ್ಬೋದು. ಮತ್ತೆ ಆಕ್ಚುಲಿ ಲಿಮಿಟೆಡ್ ಸ್ಟಾಕ್ ಇದೆ, ಸೊ ಆದಷ್ಟು ಬೇಗ Booking ಮಾಡ್ಕೊಳ್ಳಿ ಅಂತ ಹೇಳ್ತಾ ಈ saree price only five ninety nine rupees ಅಷ್ಟೇ, ಶಿಪ್ಪಿಂಗ್ ಚಾರ್ಜಸ್ ಎಕ್ಸ್ಟ್ರಾ ಇರುತ್ತೆ. ಇನ್ನು ನೆಕ್ಸ್ಟ್ ಕಲೆಕ್ಷನ್ ನೆಕ್ಸ್ಟ್ ಕಲೆಕ್ಷನ್ ನೋಡ್ರಿ ಎಷ್ಟು ಬ್ಯೂಟಿಫುಲ್ ಆಗಿದೆ ಅಂತ. ಇದು ಅಷ್ಟೇ ತುಂಬಾನೇ ಟ್ರೆಂಡಿಂಗು. ಬೇಕಿದ್ರೆ ನೀವು ಒಂದ್ಸರಿ ಇನ್ಸ್ಟಾಗ್ರಾಮಲ್ಲಿ ನೋಡಿ, ಯಾರು ನೋಡಿದ್ರು ಈ ಒಂದು ಸ್ಯಾರಿನ ಪರ್ಚೇಸ್ ಮಾಡಿದ್ದಾರೆ. ಆಕ್ಚುಲಿ ಸೆಲೆಬ್ರಿಟೀಸ್ ಕೂಡ ವೇರ್ ಮಾಡಿದ್ದಾರೆ, ಇನ್ಸ್ಟಾಗ್ರಾಮಲ್ಲಿ ರೀಲ್ಸ್ ಮಾಡೋರು ಕೂಡ ವೇರ್ ಮಾಡಿದ್ದಾರೆ. ತುಂಬಾನೇ ಬ್ಯೂಟಿಫುಲ್ ಆಗಿದೆ. ಮತ್ತೆ ಈ ಒಂದು ಸ್ಯಾರಿಗೆ ನೋಡಿ ಈ ರೀತಿ ಡಿಸೈನರ್ ವೇರ್ ಬ್ಲೌಸ್ ಕೂಡ ಬರುತ್ತೆ. ಮತ್ತೆ ಈ ಒಂದು ಸ್ಯಾರಿ ವೇರ್ ಮಾಡಿದ್ರೆ ಹೆಂಗ್ ಕಾಣಿಸುತ್ತೆ ಅಂತ ನಾನು ನಿಮ್ಗೆ ಫೋಟೋ ತೋರಿಸ್ತೀನಿ ನೋಡಿ. ಇದೊಂದು ನಾನು ಕ್ಲೋಸಪ್ ಅಲ್ಲಿ ತೋರಿಸ್ತೀನಿ ನಿಮ್ಗೆ ಈ ಒಂದು ಫೋಟೋನ. ತುಂಬಾನೇ ಬ್ಯೂಟಿಫುಲ್ ಆಗಿದೆ. ಇನ್ನ ನೋಡಿ ಈ ಒಂದು ಸ್ಯಾರಿ ಈ ರೀತಿ ಕಾಣಿಸುತ್ತೆ ವೇರ್ ಮಾಡಿದ್ರೆ ತುಂಬಾನೇ ಬ್ಯೂಟಿಫುಲ್ ಆಗಿರುವಂತ ಸ್ಯಾರಿ ಅಂತಾನೆ ಹೇಳ್ಬೋದು. ಈ ಒಂದು ಸ್ಯಾರಿ ಪ್ರೈಸ್ ಕೂಡ ನೋಡಿ ನೀವು ನೋಡ್ತಾ ಇರ್ಬೋದು, ಕಲರು ಈ ರೀತಿ ಇದೆ. ಈ ಒಂದು ಸ್ಯಾರಿ ಪ್ರೈಸ್ ಕೂಡ only five ninety nine rupees ಅಷ್ಟೇ ಕಣ್ರಿ. ಇನ್ನ ನೆಕ್ಸ್ಟ್ ಕಲೆಕ್ಷನ್ ಇನ್ನ ನೆಕ್ಸ್ಟ್ ಕಲರ್ ನೋಡ್ರಿ ಎಷ್ಟು ಬ್ಯೂಟಿಫುಲ್ ಆಗಿರುವಂತ ಪಿಸ್ತಾ ಗ್ರೀನ್ ಅಲ್ಲಿ ಇದೆ. ಆಕ್ಚುಲಿ ಒಂದು ಕಲರು ತುಂಬಾನೇ ಚೆನ್ನಾಗಿದೆ ಅಂತ ಹೇಳ್ಬೋದು. ಈ ಒಂದು ಕಲರ್ ಅಲ್ಲಿ ಇರುವಂತ ಸ್ಯಾರಿ ತುಂಬಾನೇ ಚೆನ್ನಾಗಿದೆ. ಇದೆಲ್ಲ ಜಾರ್ಜೆಟ್ ಫ್ಯಾಬ್ರಿಕ್ ಆಗಿರುತ್ತೆ, ತುಂಬಾನೇ ಪ್ರೀಮಿಯಂ ಕ್ವಾಲಿಟಿ ಕೂಡ ಆಗಿರುತ್ತೆ. ಮತ್ತೆ ಈ ಒಂದು ಸ್ಯಾರಿಗೆ ಬ್ಲೌಸ್ ನೋಡ್ರಿ ಎಷ್ಟು ಬ್ಯೂಟಿಫುಲ್ ಆಗಿರುವಂತ ಎಂಬ್ರಾಯ್ಡ್ರಿ ಬ್ಲೌಸ್ ಕೂಡ ಕೊಟ್ಟಿದ್ದಾರೆ, ತುಂಬಾನೇ ಚೆನ್ನಾಗಿದೆ. ಈ ಒಂದು ಎಂಬ್ರಾಯ್ಡ್ರಿ ಏನಾದ್ರೂ ನೀವು ಸಪ್ರೇಟ್ ಆಗಿ ಮಾಡಿಸ್ಬೇಕು ಅಂದ್ರೆ ತುಂಬಾನೇ ಕಾಸ್ಟ್ಲಿ ಆಗುತ್ತೆ. ಬಟ್ ಆನ್ ಅಂಡ್ ಆನ್ಲಿ ನಮ್ಮ ಮಣಿದೀಪ ಫ್ಯಾಷನ್ಸ್ ಅಲ್ಲಿ ನಿಮ್ಗೆ ಈ ಒಂದು ಸ್ಯಾರಿನ just four ninety nine rupees ಮತ್ತೆ ಎಂಬ್ರಾಯ್ಡ್ರಿ ಬ್ಲೌಸ್ ಕೂಡ ಕೊಡ್ತಾ ಇದೀವಿ. ಫೋರ್ ನೈಂಟಿ ನೈನ್ ರುಪೀಸ್ಗೆ ವರ್ತ್ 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 ಅಂತ ಹೇಳ್ಬೋದು. ನೋ ಆಕ್ಚುಲಿ ಸಿಂಗಲ್ ಕಲರ್ ಇರುವಂತ ಸ್ಯಾರಿಗೆ ಫೋರ್ ನೈಂಟಿ ನೈನ್ ಅಂತ ಆಲ್ರೆಡಿ ಹೇಳಿದ್ನಲ್ಲ, ಸೊ ಅದಕ್ಕೋಸ್ಕರ ಇದು ಪಿಸ್ತಾ ಗ್ರೀನ್ ಇದೆ, ಇದು ಸಿಂಗಲ್ ಕಲರ್ ಇರೋದ್ರಿಂದ ಈ ಒಂದು saree price only four ninety nine rupees ಅಷ್ಟೇ. ಸೊ ಆದಷ್ಟು ಬೇಗ Booking ಮಾಡ್ಕೊಳ್ಳಿ ಅಂತ ಹೇಳ್ತಾ, ಇನ್ನು ಇವತ್ತು ನಾವು ತೋರಿಸಿರುವಂತ ಸ್ಯಾರೀಸ್ ಎಲ್ಲ ನಿಮ್ಗೆ ಇಷ್ಟ ಆಗಿದೆ ಅಂತ ಅನ್ಕೊಂತಾ ಇದ್ದೀನಿ. ಸೊ ಆದಷ್ಟು ಬೇಗ ಸ್ಕ್ರೀನ್ ಶಾಟ್ ತೆಗೆದು ಡಿಸ್ಕ್ರಿಪ್ಷನ್ ಇರೋ ನಂಬರ್ಗೆ ವಾಟ್ಸಪ್ ಮಾಡಿ, ನಾವು ನಿಮ್ಗೆ ಕೊರಿಯರ್ ಮಾಡ್ತೀವಿ ನಿಮ್ಗೆ ಯಾವ್ದು ಇಷ್ಟ ಆದ್ರೆ ಆ ಸ್ಯಾರಿನ. ಇನ್ನು ನಮ್ದು ಕ್ಯಾಶ್ ಆನ್ ಡೆಲಿವರಿ ಅವೈಲಬಲ್ ಇಲ್ಲ, ಓನ್ಲಿ ಆನ್ಲೈನ್ ಪೇಮೆಂಟ್ಸ್ ಮಾತ್ರ ಅವೈಲಬಲ್ ಇರುತ್ತೆ. ಧೈರ್ಯ Booking ಮಾಡ್ಕೊಳ್ಳಿ, ನಿಮ್ಗೆ ಕೊರಿಯರ್ ತಲುಪಿಸೋ ಜವಾಬ್ದಾರಿ ನಮ್ದು ಅಂತ ಹೇಳ್ತಾ, ಇನ್ನು ಆಕ್ಚುಲಿ ಎಲ್ಲ ನಿಮ್ಮ ಅಡ್ರೆಸ್ ಎಲ್ಲಿ ಬರುತ್ತೆ ಅಂತ ಆಕ್ಚುಲಿ ಕೇಳ್ತಾ ಇರ್ತೀರಾ. ಸೊ ಅದಕ್ಕೋಸ್ಕರ ನೀವು Google Map ಗೂಗಲ್ ಅಲ್ಲಿ ಹೋಗ್ಬಿಟ್ಟು ಮಣಿದೀಪ ಫ್ಯಾಷನ್ಸ್ ಅಂತ ಒಂದ್ಸರಿ ಸರ್ಚ್ ಮಾಡಿ, ನಿಮಗೆ ಗೊತ್ತಾಗುತ್ತೆ. ನಮ್ದು ಓವರ್ ಆಲ್ ಇನ್ಫಾರ್ಮೇಶನ್ ನಿಮ್ಗೆ ಸಿಕ್ಬಿಡುತ್ತೆ. ಅಡ್ರೆಸ್ ಇಂದ ಹಿಡಿದು ನಾವು ಎಷ್ಟು ಸೋಷಿಯಲ್ ಮೀಡಿಯಾನ ಯೂಸ್ ಮಾಡ್ತಾ ಇದೀವಿ, ಎಷ್ಟು ಸೋಷಿಯಲ್ ಮೀಡಿಯಾ ಅಪ್ಲೋಡ್ ಮಾಡ್ತಾ ಇದೀವಿ ಡೈಲಿ ವಿಡಿಯೋಸ್ನ ಅಂತ ನಿಮಗೆ ನಮ್ದು ಓವರ್ ಆಲ್ ಇನ್ಫಾರ್ಮೇಶನ್ ಸಿಕ್ಬಿಡುತ್ತೆ. ಸೊ ನಿಮ್ಗೆ ಈಸಿಯಾಗಿ ನಿಮ್ಗೆ ಸಿಕ್ಬಿಡುತ್ತೆ. ಗೂಗಲ್ ಅಲ್ಲಿ ಒಂದ್ಸರಿ ನೀವು ಮಣಿದೀಪ ಫ್ಯಾಷನ್ಸ್ ಅಂತ ಸರ್ಚ್ ಮಾಡಿ. ಇದು ಆಕ್ಚುಲಿ ಹೊಸೊಬ್ಬರಿಗೆ, ಹಳೊಬ್ರಂತೂ ನೀವು ಬುಕ್ ಮಾಡ್ಕೊಂತಾನೆ ಇದ್ದೀರಾ. ಆಕ್ಚುಲಿ ಹೊಸೊಬ್ಬರಿಗೆ ಡೌಟ್ ಇರುತ್ತಲ್ವಾ, ಸೊ ಅದಕ್ಕೋಸ್ಕರ ನಾನು ಹೇಳ್ತಾ ಇದ್ದೀನಿ, ನಿಮ್ಗೆ ಯಾವುದೇ ರೀತಿ ಟೆನ್ಷನ್ ಬೇಡ. ನೀವು Booking ಮಾಡ್ಕೊಂಡ್ರೆ ನೀವು ಯಾವ ಸ್ಯಾರಿ ಬುಕ್ ಮಾಡಿರ್ತೀರೋ ಅದೇ ಸ್ಯಾರಿನ ನಾವು ಕಳಿಸ್ಕೊಡ್ತೀವಿ ನಮ್ಮ ಮಣಿದೀಪ ಫ್ಯಾಷನ್ಸ್ ಕಡೆಯಿಂದ ಅಂತ ಹೇಳ್ತಾ, ಇನ್ನು ಆಕ್ಚುಲಿ ನಮ್ದು ಇನ್ಸ್ಟಾಗ್ರಾಮ್ ಮತ್ತೆ ಫೇಸ್ಬುಕ್ ಪೇಜ್ ಕೂಡ ಇದೆ. ನೀವೆಲ್ಲ ತುಂಬಾ ಚೆನ್ನಾಗಿ ನಮಗೆ ಇನ್ ಆಕ್ಚುಲಿ ಯೂಟ್ಯೂಬಲ್ಲಿ ಸಪೋರ್ಟ್ ಮಾಡಿದ್ದೀರಾ. ಇದೇ ರೀತಿ ನಮಗೆ ಇನ್ಸ್ಟಾಗ್ರಾಮ್ ಮತ್ತೆ ಫೇಸ್ಬುಕ್ಕಲ್ಲೂ ಕೂಡ ಸಪೋರ್ಟ್ ಮಾಡಿ ಅಂತ ಹೇಳ್ತಾ, ಇನ್ನು ಆಕ್ಚುಲಿ ಓಪನಿಂಗ್ ವಿಡಿಯೋ ನೀವು ಕಂಪಲ್ಸರಿಯಾಗಿ ಓಪನಿಂಗ್ ವಿಡಿಯೋ ಮಾಡಲೇಬೇಕು. ಇನ್ ಕೇಸ್ ಏನಾದರೂ ಡ್ಯಾಮೇಜ್ ಇದ್ರೆ ನೀವು ಓಪನಿಂಗ್ ವಿಡಿಯೋ ಕಂಪಲ್ಸರಿಯಾಗಿ ಇದ್ರೆ ಮಾತ್ರ ನಾವು ನಿಮಗೆ ಅಕ್ಸೆಪ್ಟ್ ಮಾಡ್ತೀವಿ ಡ್ಯಾಮೇಜ್ನ, ಇಲ್ಲಾಂದ್ರೆ ಯಾವುದೇ ಕಾರಣಕ್ಕೂ ಅಕ್ಸೆಪ್ಟ್ ಮಾಡೋದಿಲ್ಲ. ಸೊ ಅದಕ್ಕೋಸ್ಕರ ಓಪನಿಂಗ್ ವಿಡಿಯೋ ಕಂಪಲ್ಸರಿಯಾಗಿ ಮಾಡಿ ಅಂತ ಹೇಳ್ತಾ, ಇನ್ನು ಇದೇ ರೀತಿ ಎಕ್ಸ್ಕ್ಲೂಸಿವ್ ಆಫರ್ಸ್ ಮತ್ತು ಕಲೆಕ್ಷನ್ಸ್ಗಾಗಿ ನಮ್ಮ ಮಣಿದೀಪ ಫ್ಯಾಷನ್ಸ್ನ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡೋದು ಮಾತ್ರ ಮರಿಬೇಡಿ ಅಂತ ಹೇಳ್ತಾ, thank you.